ಮೊದಲನೇ ಪ್ರಶ್ನೆ, ಸೊಳ್ಳೆಗಳು ಹೆಚ್ಚಾಗಿ ಯಾವ ಹಣ್ಣು ತಿನ್ನುವವರಿಗೆ ಆಕರ್ಷಿತವಾಗುತ್ತವೆ? ಎ ಬಾಳೆಹಣ್ಣು, ಬಿ ಪಪ್ಪಾಯಿ ಹಣ್ಣು, ಸಿ ಪೇರಳೆ ಹಣ್ಣು, ಡಿ ಮಾವಿನ ಹಣ್ಣು. ಉತ್ತರ ಎ ಬಾಳೆಹಣ್ಣು. ಎರಡನೇ ಪ್ರಶ್ನೆ, ಯಾವ ವಿಟಮಿನ್ ಕೊರತೆಯಿಂದ ಒಸಡುಗಳಲ್ಲಿ ರಕ್ತಸ್ರಾವಕ್ಕೆ ಕಾರಣವಾಗುತ್ತದೆ? A vitamin C, B vitamin D, C vitamin K, D vitamin E. ಉತ್ತರ ಎ ವಿಟಮಿನ್ ಸಿ. ಮೂರನೇ ಪ್ರಶ್ನೆ, ಕೊಳಲು ತಯಾರಿಸಲು ಬಳಸುವ ಮರ ಯಾವುದು? ಎ ಬಿದಿರು ಮರ, ಬಿ ಟೇಕು ಮರ, ಸಿ ಬೇವಿನ ಮರ, ಡಿ ಆಲದ ಮರ. ಉತ್ತರ ಎ ಬಿದಿರು ಮರ. ನಾಲ್ಕನೇ ಪ್ರಶ್ನೆ, ಯಾವ ಸಮಯದಲ್ಲಿ ರೈಲುಗಳು ವೇಗವಾಗಿ ಚಲಿಸುತ್ತವೆ? ಎ ಬೆಳಗ್ಗೆ, ಬಿ ರಾತ್ರಿ, ಸಿ ಮಧ್ಯಾಹ್ನ, ಡಿ ಸಂಜೆ. ಉತ್ತರ ಬಿ ರಾತ್ರಿ. ಐದನೇ ಪ್ರಶ್ನೆ, ನಾಲ್ಗೆಯ ಪಾರ್ಶ್ವದ ಅಂಚುಗಳಲ್ಲಿ ಮಾತ್ರ ಕಂಡುಬರುವ ರುಚಿ ಯಾವುದು? ಎ ಸಿಹಿ, ಬಿ ಉಪ್ಪು, ಸಿ ಕಹಿ, ಡಿ ಹುಳಿ. ಉತ್ತರ ಡಿ ಹುಳಿ. ಆರನೇ ಪ್ರಶ್ನೆ, ತನ್ನ ಜೀವಿತಾವಧಿಯಲ್ಲಿ ಕಣ್ಣನ್ನು ಮುಚ್ಚದ ಜೀವಿ ಯಾವುದು? ಎ ಹಾವು, ಬಿ ಇರುವೆ, ಸಿ ಕಪೆ, ಡಿ ಇಲಿ. ಉತ್ತರ ಎ ಹಾವು. ಏಳನೇ ಪ್ರಶ್ನೆ, ಕೆಮ್ಮು ಮತ್ತು ಶೀತವನ್ನು ಗುಣಪಡಿಸಲು ಆಯುರ್ವೇದದಲ್ಲಿ ಯಾವ ಪ್ರಾಣಿಯ ಹಾಲನ್ನು ಬಳಸಲಾಗುತ್ತದೆ? ಎ ಮೇಕೆಯ ಹಾಲು, ಬಿ ಕತ್ತೆಯ ಹಾಲು, ಸಿ ಹಸುವಿನ ಹಾಲು, ಡಿ ಒಂಟೆಯ ಹಾಲು. ಉತ್ತರ ಬಿ ಕತ್ತೆಯ ಹಾಲು. ಎಂಟನೇ ಪ್ರಶ್ನೆ, ಕಸದಿಂದ ವಿದ್ಯುತ್ ತಯಾರಿಸುವ ದೇಶ ಯಾವುದು? A Bharat, B Singapore, C Germany, D England. ಉತ್ತರ ಬಿ ಸಿಂಗಾಪುರ್. ಒಂಬತ್ತನೇ ಪ್ರಶ್ನೆ, 3 ಮೈಲಿ ದೂರದಲ್ಲಿರುವ ರಕ್ತದ ವಾಸನೆಯನ್ನು ಗ್ರಹಿಸುವ ಜೀವಿ? ಎ ಶಾರ್ಕ್, ಬಿ ಸಿಂಹ, ಸಿ ಹುಲಿ, ಡಿ ಕರಡಿ. ಉತ್ತರ ಎ ಶಾರ್ಕ್. 10ನೇ ಪ್ರಶ್ನೆ, ಕೂದಲು ಬೇಗನೆ ಬೂದು ಬಣ್ಣಕ್ಕೆ ತಿರುಗಲು ಕಾರಣವಾಗುವ ಆಹಾರ? ಎ ಹಾಲು, ಬಿ ಸಕ್ಕರೆ, ಸಿ ನಿಂಬೆಹಣ್ಣು, ಡಿ ಬೆಲ್ಲ.
ಉತ್ತರ ಬಿ ಸಕ್ಕರೆ. 11ನೇ ಪ್ರಶ್ನೆ, ಹಳಸಿದ ಚಪಾತಿ ತಿನ್ನುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? ಎ ರಕ್ತದೊತ್ತಡ, ಬಿ ಮಲಬದ್ಧತೆ, ಸಿ ಮಧುಮೇಹ, ಡಿ ಕೀಲು ನೋವು. ಉತ್ತರ ಬಿ ಮಲಬದ್ಧತೆ, ಸಿ ಮಧುಮೇಹ. 12ನೇ ಪ್ರಶ್ನೆ, ಯಾವ ಪಕ್ಷಿಯು ವಾಸನೆಯಿಂದ ಆಹಾರವನ್ನು ಹುಡುಕುತ್ತದೆ? ಎ ಹದ್ದು, ಬಿ ಕಾಗೆ, ಸಿ ಪಾರಿವಾಳ, ಡಿ ಕಿವಿ ಪಕ್ಷಿ. ಉತ್ತರ ಡಿ ಕಿವಿ ಪಕ್ಷಿ. 13ನೇ ಪ್ರಶ್ನೆ, ಬಿಸಿ ಮಾಡುವುದರಿಂದ ಯಾವ ವಿಟಮಿನ್ ನಾಶವಾಗುತ್ತದೆ? A vitamin B, B vitamin A, C vitamin D, D vitamin C. ಉತ್ತರ ಡಿ ವಿಟಮಿನ್ ಸಿ. 14ನೇ ಪ್ರಶ್ನೆ, ಚಿನ್ನಾಭರಣಗಳನ್ನು ಮಾಡಲು ಯಾವ ಲೋಹವನ್ನು ಚಿನ್ನದೊಂದಿಗೆ ಬೆರೆಸಲಾಗುತ್ತದೆ? ಎ ತಾಮ್ರ, ಬಿ ಬೆಳ್ಳಿ, ಸಿ ಮೆಗ್ನೀಸಿಯಂ, ಡಿ ಕಂಚು. ಉತ್ತರ ಎ ತಾಮ್ರ. 15ನೇ ಪ್ರಶ್ನೆ, ಯಾವ ದೇಶದಲ್ಲಿ ಹಾವುಗಳನ್ನು ಸಾಕಿದರೆ 5 ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ವಿಧಿಸುತ್ತಾರೆ? A America, B Thailand, C Germany, D New Zealand. ಉತ್ತರ ಡಿ ನ್ಯೂಜಿಲ್ಯಾಂಡ್.
ಜ್ವರವನ್ನು ಗುಣಪಡಿಸಲು ಯಾವ ಹಣ್ಣು ತುಂಬ ಉಪಯುಕ್ತವಾಗಿದೆ? ಎ ಸೇಬು, ಬಿ ಕಿತ್ತಳೆ, ಸಿ ಅನಾನಸ್, ಡಿ ಕಿವಿ ಹಣ್ಣು. ಉತ್ತರ ಮೇಲಿನ ಎಲ್ಲವೂ. ನಾವು ಸರಿಯಾಗಿ ನಿದ್ದೆ ಮಾಡದಿದ್ದರೆ ನಮ್ಮ ದೇಹದ ಯಾವ ಭಾಗಕ್ಕೆ ಪರಿಣಾಮ ಬೀರುತ್ತದೆ? ಎ ಶ್ವಾಸಕೋಶಗಳು, ಬಿ ಮೆದುಳು, ಸಿ ಮೂತ್ರಪಿಂಡ, ಡಿ ಯಕೃತ್. ಉತ್ತರ ಬಿ ಮೆದುಳು. ಯಾವ ಆಹಾರ ಕಣ್ಣಿನ ದೃಷ್ಟಿಯ ಶಕ್ತಿಯನ್ನು ಹೆಚ್ಚಿಸುತ್ತದೆ? ಎ ಹಸಿರು ಮೆಣಸಿನಕಾಯಿ, ಬಿ ಮೊಟ್ಟೆ ಹಳದಿ ಲೋಳೆ, ಸಿ ನಿಂಬೆ, ಡಿ ಹಾಲು. ಉತ್ತರ ಬಿ ಮೊಟ್ಟೆ ಹಳದಿ ಲೋಳೆ. ನೀವು ನಿಯಮಿತವಾಗಿ ಯಾವ ಹಣ್ಣುಗಳನ್ನು ಸೇವಿಸಿದರೆ ಮೂಳೆ ಕೀಲು ನೋವು ಬೇಗನೆ ಗುಣವಾಗುತ್ತದೆ? ಎ ಚೆರ್ರಿ ಹಣ್ಣು, ಬಿ ಡ್ರ್ಯಾಗನ್ ಹಣ್ಣು, ಸಿ ದಾಳಿಂಬೆ, ಡಿ ಅನಾನಸ್.
ಉತ್ತರ ಎ ಚೆರ್ರಿ ಹಣ್ಣು. ಯಾವ ದೇಶವನ್ನು ಮರುಭೂಮಿ ಎಂದು ಕರೆಯಲಾಗುತ್ತದೆ? A Pakistan, B Palestine, C Saudi Arabia, D Africa. ಉತ್ತರ ಡಿ ಆಫ್ರಿಕಾ. ಮನೆಯಲ್ಲಿ ಯಾವುದು ಇಟ್ಟರೆ ಹಲ್ಲಿ ಬರುವುದಿಲ್ಲ? ಎ ನಿಂಬೆ ಸಿಪ್ಪೆ, ಬಿ ನವಲಿಗರಿ, ಸಿ ಬೆಳ್ಳುಳ್ಳಿ, ಡಿ ಈರುಳ್ಳಿ. ಉತ್ತರ ಬಿ ನವಿಲುಗರಿ. ಯಾವ ಹಣ್ಣು ತಿಂದರೆ ನಾಲಿಗೆ ಹುಣ್ಣು ಬೇಗ ಗುಣವಾಗುತ್ತದೆ? ಎ ಕಿತ್ತಳೆ, ಬಿ ಬಾಳೆಹಣ್ಣು, ಸಿ ದ್ರಾಕ್ಷಿಗಳು, ಡಿ ಖರ್ಜೂರ. ಉತ್ತರ ಎ ಕಿತ್ತಳೆ. ಜಗತ್ತಿನಲ್ಲಿ ಅತಿ ಹೆಚ್ಚು ಸಂಖ್ಯೆಯ ಪ್ರಾಣಿಗಳು ಯಾವ್ಯಾವು? ಎ ಇರುವೆ, ಬಿ ಹಕ್ಕಿ, ಸಿ ಇಲಿ, ಡಿ ಹಾವು. ಉತ್ತರ ಎ ಇರುವೆ. ಜನರ ಕೋಪವನ್ನು ಕಡಿಮೆ ಮಾಡಲು ಯಾವ ಆಹಾರವು ಪ್ರಯೋಜನಕಾರಿ? ಎ ಬಾಳೆಹಣ್ಣು, ಬಿ ಹಾಲು, ಸಿ ಮೊಟ್ಟೆ, ಡಿ ಚಹಾ. ಉತ್ತರ ಎ ಬಾಳೆಹಣ್ಣು. ಯಾವ ಆಹಾರವು ಎಂದಿಗೂ ಹಾಳಾಗುವುದಿಲ್ಲ? ಎ ಜೇನು, ಬಿ ಅಕ್ಕಿ, ಸಿ ತುಪ್ಪ, ಡಿ ಗೋಧಿ. ಉತ್ತರ ಎ ಜೇನು. ಮನೆಯೊಳಗೆ ಜರಿ ಕಾಣಿಸಿಕೊಂಡರೆ ಸಂಕೇತವೇನು? ಎ ಆಗಮನ, ಬಿ ಶುಭ ಸೂಚನೆ, ಡಿ ಕೆಟ್ಟ ಸೂಚನೆ, ಡಿ ಸಾವಿನ ಸೂಚನೆ.
ಲಕ್ಷ್ಮಿ.
ಉತ್ತರ ಎ ಆಗಮನ.
ಲಕ್ಷ್ಮಿ.
ಯಾವ ತೈಲವು ಮಾನವನ ಜೀವಿತಾವಧಿಯನ್ನು ಹೆಚ್ಚಿಸುತ್ತದೆ? ಎ ಸಾಸಿವೆ ಎಣ್ಣೆ, ಬಿ ಸೋಯಾಬೀನ್ ಎಣ್ಣೆ, ಸಿ ಎಳ್ಳಿನ ಎಣ್ಣೆ, ಡಿ ಆಲಿವ್ ಎಣ್ಣೆ. ಉತ್ತರ ಡಿ ಆಲಿವ್ ಎಣ್ಣೆ. ಯಾವ ಹಣ್ಣು ಒತ್ತಡ ಅಥವಾ ಚಿಂತೆಯನ್ನು ಕಡಿಮೆ ಮಾಡುತ್ತದೆ? ಎ ಬಾಳೆಹಣ್ಣು, ಬಿ ಪೇರಳೆ, ಸಿ ಸೇಬು, ಡಿ ಲಿಚ್ಚಿ. ಉತ್ತರ ಬಿ ಪೇರಳೆ. ಯಾವ ದೇಶದಲ್ಲಿ ಕೆಲಸ ಬಿಟ್ಟರೂ ಒಂದು ವರ್ಷ ಉಚಿತ ಸಂಬಳವನ್ನು ನೀಡಲಾಗುತ್ತದೆ? A New Zealand, B Finland, C Canada, D Norway.
ಉತ್ತರ ಫಿನ್ಲ್ಯಾಂಡ್ ಮತ್ತು ಡಿ ನಾರ್ವೆ. ಜಗತ್ತಿನಲ್ಲಿ ಹೆಚ್ಚಿನ ಜನರು ಯಾವ ಪ್ರಾಣಿಗಳ ಕಡಿತದಿಂದ ಸತ್ತಿದ್ದಾರೆ? ಎ ಹುಲಿ, ಬಿ ಸಿಂಹ, ಸಿ ಹಾವು, ಡಿ ಸೊಳ್ಳೆ. ಉತ್ತರ ಡಿ ಸೊಳ್ಳೆ. ನಾವು ಒಂದು ದಿನದಲ್ಲಿ ಎಷ್ಟು ಬಾರಿ ಕಣ್ಣು ಮಿಟುಕಿಸುತ್ತೇವೆ? ಎ 10 ಬಾರಿ, ಬಿ 20 ಬಾರಿ, ಸಿ 32 ಬಾರಿ, ಡಿ 45 ಬಾರಿ. ಉತ್ತರ ಬಿ 20 ಬಾರಿ. ಯಾವ ಹಣ್ಣು ಹೆಚ್ಚು ಕ್ಯಾಲ್ಸಿಯಂ ಅನ್ನು ಹೊಂದಿರುತ್ತದೆ? ಎ ಬಾಳೆಹಣ್ಣು, ಬಿ ಸೇಬು, ಸಿ ಸ್ಟ್ರಾಬೆರಿ, ಡಿ ದ್ರಾಕ್ಷಿ ಹಣ್ಣು. ಉತ್ತರ ಡಿ ದ್ರಾಕ್ಷಿ ಹಣ್ಣು. ಕಬಡ್ಡಿ ಯಾವ ದೇಶದ ರಾಷ್ಟ್ರೀಯ ಆಟ? A Bangladesh, B Bharat, C Japan, D Russia. ಉತ್ತರ ಎ ಬಾಂಗ್ಲಾದೇಶ್. ಸೊಳ್ಳೆಗಳು ಯಾವ ರಕ್ತದ ಗುಂಪನ್ನು ಹೆಚ್ಚು ಇಷ್ಟಪಡುತ್ತವೆ? ಎ ಎ ಗುಂಪು, ಬಿ ಓ ಗುಂಪು, ಸಿ ಎಬಿ ಗುಂಪು, ಡಿ ಬಿ ಗುಂಪು. ಉತ್ತರ ಬಿ ಓ ಗುಂಪು. ವಿಶ್ವದ ಯಾವ ದೇಶವು ಹೆಚ್ಚು ಶಸ್ತ್ರಾಸ್ತ್ರಗಳನ್ನು ಹೊಂದಿದೆ? A America, B Brazil, C Italy, D Russia. ಉತ್ತರ ಡಿ ಇಟಲಿ.